ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪೂಜಾ ಸೆಲೆಕ್ಷನ್ಸ್ ಅವ್ರದ್ದು ಹೋಲ್ಸೇಲ್ ಬ್ಯೂಟಿಫುಲ್ ಆದಂಥ fancy designer sarees daily wear saree collections ಬಂದು ನೋಡೋಣ ಫ್ರೆಂಡ್ಸ್. ಇವ್ರ ಹತ್ರ starting range one seventy five ರುಪೀಸಿಂದ available ಇದೆ. ಆ್ಯಂಡ್ ಮಿನಿಮಮ್ ಫೈವ್ ತೌಸಂಡ್ ರುಪೀಸ್ಗೆ ಪರ್ಚೇಸ್ ಮಾಡ್ಕೊಂಡ್ರೆ ಕೊರಿಯರ್ ಫೆಸಿಲಿಟಿ ಇದೆ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನೀವು ಡೈರೆಕ್ಟ್ ವಿಸಿಟ್ ಮಾಡಿ ಒನ್ ಆರ್ ಟೂ ಪೀಸಸ್ ಕೂಡ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಆ್ಯಂಡ್ ಕಂಪ್ಲೀಟ್ ಡೀಟೇಲ್ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಮತ್ತು ನಿಮ್ಗೆ ಏನಾದರೂ ಡೌಟು, ಕನ್ಫ್ಯೂಷನ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹೆಲೋ ಹೆಲೋ ಫ್ರೆಂಡ್ಸ್, ಎಲ್ಲ ಅವ್ರಿಗೆ ನಮಸ್ತೆ.
ಹಾಯ್ ಸರ್, ನಮಸ್ತೆ. ಹ್ಞೂ
ನಮ್ಮ ಅಂಗಡಿ ಬಂದು ಪೂಜಾ selection, T N City Land, Avenue Road, Chickpet, ಬೆಂಗಳೂರಲ್ಲಿ ಬರುತ್ತೆ.
okay ಓಕೆ ಸರ್.
ನೀವು ಅಲ್ಲಿ ಅವನ್ಯೂ ರೋಡ್ ಬಾಲಾಜಿ ಟೆಂಪಲ್ ಹತ್ರ ಬಂದು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿದರೆ ನಾನು ಕರ್ಕೊಂಡು ಬಂದ್ಬಿಡ್ತೀನಿ, ಇಲ್ಲ ನಮ್ಮ ತಮ್ಮನ ಕಳಿಸ್ಬಿಡ್ತೀನಿ.
ಹ್ಞೂ ಓಕೆ ಓಕೆ
ನಮ್ಮ ಹತ್ರ ಈ ವಿಡಿಯೋನಲ್ಲಿ ನಾನು ತೋರಿಸ್ತಾ ಇರೋದು ಇವಾಗ ಹೊಸ ಕಲೆಕ್ಷನ್ ಒನ್ ಸೆವೆಂಟಿ ಫೈವ್ ರುಪೀಸಿಂದ ಕಮ್ಮಿ ರೇಟಿಂದ ಎಲ್ಲ ಆಲ್ ಐಟಮ್ ಸಿಕ್ಕತ್ತೆ ನಿಮ್ಗೆ.
ಹ್ಞೂ ಹ್ಞೂ ಓಕೆ
Cotton sarees, Banaras item, silk, ಇದು semi silk, Dola silk, Mysore crepe, all item, normal sarees, catalogue item, full all item reasonable ಪ್ರೈಸ್ಗೆ ನಿಮಗೆ ಸಿಕ್ಕತ್ತೆ.
ಹ್ಞೂ ಓಕೆ ಸರ್. ಸ್ಟಾರ್ಟಿಂಗ್ ವೆರೈಟಿ ತೋರಿಸಿ.
ಹಾಂ,
ಓನ್ಲಿ ಹೋಲ್ಸೇಲಾ ರಿಟೇಲ್ ಕೊಡ್ತೀರಾ ಸರ್?
ಹೋಲ್ಸೇಲು ಇದೆ ಮತ್ತು ರಿಟೇಲ್ ಇದೆ, but minimum five thousand rupees purchase ಮಾಡಬೇಕು.
ಮಾಡಿದ್ರೆ ಓಕೆ
ಕೊರಿಯರ್ ಫೆಸಿಲಿಟಿ ಕೂಡ ಇದೆ, ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಕೂಡ ಇದೆ. ಬಟ್ ಕೊರಿಯರ್ ಮಾಡಬೇಕು ಅಂದರೆ ಮಿನಿಮಮ್ ಫೈವ್ ತೌಸಂಡ್ ರುಪೀಸ್. ಈಗ ನಾನು ರೇಟ್ ಹೇಳೋದು ಅಂದರೆ ಆ ರೇಟಿಂದ G S T five percent G S T ಅಂದರೆ ಎಕ್ಸ್ಟ್ರಾ ಆಗುತ್ತೆ.
ಎಕ್ಸ್ಟ್ರಾ ಬರುತ್ತೆ. ಓಕೆ ಸರ್.
ಮತ್ತು ಬ್ಲೌ ಇದು ಸಪೋಸ್ ನಿಮ್ಗೆ ಇವು ಸೇಲ್ ಮಾಡೋಕ್ಕೆ ತೊಗೊಂಡು ಹೋಗ್ತೀರಾ ಅಂದರೆ ಒಂದು ಐದು ಸೀರೆ, ಒಂದು ಆರು ಸೀರೆ ಏನಾದರೂ ಉಳಿದಿದ್ರೆ ಚೇಂಜ್ ಮಾಡಿ ಕೊಟ್ಬಿಡ್ತೀನಿ.
ಹ್ಞೂ ಓಕೆ ಹ್ಞೂ
ಮದುವೆಗೆ ಗಿಫ್ಟ್ ಕೊಡೋಕ್ಕೆ, ಗೃಹ ಪ್ರವೇಶಕ್ಕೆ silk sarees, semi silk, border sarees minimum price ನಿಮಗೆ ಎಲ್ಲ ಐಟಮ್ ಸಿಕ್ಬಿಡುತ್ತೆ.
ಹ್ಞೂ Okay twenty five rupees.
One seventy one seventy five rupees.
ಹ್ಞೂ
ಇದು ಅಂದರೆ ಶಿಫಾನ್ ಶಿಫಾನ್ ಮೆಟೀರಿಯಲ್ ಬರುತ್ತೆ ನೋಡಿ ಈ ಥರದ್ದು.
ಓಕೆ, ಇದು ಬರುತ್ತೆ ಶಿಫಾನ್ ಫ್ಯಾಬ್ರಿಕ್. ಹ್ಞೂ ಓಕೆ, ಇದು ಸೆಟ್ ವೈಸ್ ಬರುತ್ತಾ ಸರ್ ಇದೆಲ್ಲ?
ಒಂದು ಸಾರೀಸ್ ಓಪನ್ ಆಗುತ್ತೆ. ಸೆಟ್ ವೈಸ್ ಸೆಟ್ ವೈಸ್ ಬರುತ್ತೆ.
ಹ್ಞೂ
ಅದು ನಿಮಗೆ ಸೆಟ್ ವೈಸ್ ಬೇಡ ಅಂದರೆ ಒನ್ ಒನ್ ಪೀಸ್ ಬೇಕಾದ್ರೆ ತಗೊಳ್ಬೋದು.
ಓಕೆ
ಬಟ್ ಎಲ್ಲ ಸೆಟ್ ವೈಸ್ ಬರೋದು. ಒನ್ ಒನ್ ಡಿಸೈನ್ ಅಲ್ಲಿ ಒಂದು hundred design, one fifty design any time ready ಇರುತ್ತೆ.
ಓಕೆ, ಇದು ಪಲ್ಲು.
ಇದು ಬಂದು ನೋಡಿ ಪಲ್ಲು ಬರುತ್ತೆ, one seventy five rupees.
ಹ್ಞೂ
Sarees ನೋಡಿ ಫುಲ್ ಲೆಂತ್ ಎಲ್ಲ ಪರ್ಫೆಕ್ಟ್ ಇರುತ್ತೆ, ವಿತ್ ಬ್ಲೌಸ್ ಇರುತ್ತೆ.
ವಿತ್ ಬ್ಲೌಸ್ ಎಲ್ಲ.
ಕಲರ್ ಹೋಗಲ್ಲ, ಶಿಂಕ್ ಆಗಲ್ಲ, ಬಬಲ್ಸ್ ಬರಲ್ಲ, ಇವೆಲ್ಲ ಫುಲ್ ಗ್ಯಾರಂಟಿ ಐಟಮ್ ನೋಡಿ ಇರುತ್ತೆ.
ಹ್ಞೂ
Any time hundred one fifty designs ready ಇರುತ್ತೆ ನೋಡಿ. ಇದು ಬ್ಲೌಸ್ ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ ಹ್ಞೂ so ಅಂಗಡಿಗೆ Visit ಮಾಡಿದ್ರೆ ಯಾವ ಥರ ಕ್ವಾಂಟಿಟಿ ಬೇಕೋ ಆ ಥರ ತೊಗೋಬೋದು.
One one design one one variety. ಹಾ, ಅಂಗಡಿಗೆ ವಿಸಿಟ್ ಮಾಡಿದ್ಮೇಲೆ ನೀವು ಬೇಕಾದ್ರೆ ಒಂದು ಹತ್ತು ಸೀರೆ ತಗೊಳ್ಳಿ, ಐದು ಸೀರೆ ತಗೊಳ್ಳಿ, ನೂರು ಸೀರೆ ತಗೊಳ್ಬೋದು, ಅದಕ್ಕೂ ಏನಿಲ್ಲ.
ಹ್ಞೂ
ಬಟ್ ಅಂಗಡಿಗೆ ಬಂದು ಒಂದ್ಸತಿ ವಿಸಿಟ್ ಮಾಡಿದ್ರೆ ರೇಟು ಕ್ವಾಲಿಟಿ ನಿಮಗೆ ಗೊತ್ತಾಗುತ್ತೆ ನೋಡಿ.
ಓಕೆ ಸರ್.
ಈ ತರ ನೋಡಿ ವೆರೈಟೀಸ್ ನೋಡಿ.
ಸೊ ಇದರಲ್ಲಿ ಯಾವುದಾದ್ರು ತೊಗೋಬೋದು, ಒನ್ ಸೆವೆಂಟಿ ಫೈವ್ ರುಪೀಸ್.
ಹಾ, ಸೆಟ್ ವೈ ಬೇಕಾದ್ರೆ ತಗೊಳ್ಬೋದು.
ಹ್ಞೂ
ನಿಮಗೆ ಸೆಟ್ ವೈ ಬೇಡ ಅಂದ್ರೆ ಒನ್ ಒನ್ ಸೀರೆ ನೋಡಿ, ಒನ್ ಒನ್ ಡಿಸೈನ್ ಅಲ್ಲಿ ಎರಡು ಸೀರೆ, ಮೂರು ಸೀರೆ, ಐದು ಸೀರೆ ಬೇಕಾದ್ರೆ ಹಂಗೆ ಬೇಕಾದ್ರೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಳ್ಬೋದು ನೋಡಿ.
ಓಕೆ,
ನೋಡಿ, ಈ ಥರ ಎಲ್ಲ ಡಿಸೈನ್ ಡಿಸೈನ್ ಬರುತ್ತೆ ನೋಡಿ. ಇದು only one seventy five rupees
ಹ್ಞೂ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಇನ್ನು ಇದರಲ್ಲಿ ಕಲೆಕ್ಷನ್ಸ್ ಬೇಕಾದರೂ ಸಿಗುತ್ತೆ.
ಸಿಕ್ಕತ್ತೆ. Any time hundred one fifty designs any time ready ಇರುತ್ತೆ.
ಹ್ಞೂ
ಇದೆಲ್ಲ ರೆಗ್ಯುಲರ್ ಡೈಲಿ ಯೂಸ್ ಮಾಡೋಕ್ಕೆ ಕ್ವಾಲಿಟಿ ಭಾಳ ಚೆನ್ನಾಗೈತೆ.
ಹ್ಞೂ
ಏನಾದರೆ ಗಿಫ್ಟ್ ಕೊಡಬೇಕಾದ್ರೆ ಶಿಫಾನ್, ಇದು ಶಿಫಾನ್ ಕ್ವಾಲಿಟಿ ಬರುತ್ತೆ ನೋಡಿ ಇದು.
ಓಕೆ.
ಮತ್ತೆ ಇದು ಬ್ಲೌಸ್ ನೋಡಿ, ಇದು ಬ್ಲೌಸ್ ಕೂಡ ಸೆಪ್ರೇಟ್ ಬರುತ್ತೆ ನೋಡಿ.
ಹ್ಞೂ ಓಕೆ.
ಆದ್ರೆ ಲೆಂತ್ ಗಿಂತ ಎಲ್ಲ ಪರ್ಫೆಕ್ಟ್ ಇದೆ ಇದು.
ಹ್ಞೂ ಓಕೆ.
Next two twenty five rupees range ಆಗುತ್ತೆ.
ಹ್ಞೂ Two twenty five rupees.
two twenty Five rupees ಅಂದರೆ Laser ಬಟ್ಟೆ ಬರುತ್ತೆ ಡೈಲಿ ಯೂಸ್ ಮಾಡೋಕ್ಕೆ.
Okay. ಹ್ಞೂ
ಅದು ಬೇರೆ ಅಂಗಡಿನಲ್ಲಿ ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ ರೇಟ್ ಇದೆ. ಬಟ್ ನಾವು ಈಗ ಆಫರ್ ರೇಟ್ಗೆ ಕೊಡ್ತಾ ಇರೋದು ಟೂ ಟ್ವೆಂಟಿ ಫೈವ್ ರುಪೀಸ್ ನೋಡಿ ಓನ್ಲಿ.
ಓಕೆ. ಇದು ವಿತ್ ಬ್ಲೌಸ್ ಬರುತ್ತಾ, ಪಲ್ಲು ಇರುತ್ತಾ?
ವಿತ್ ಬ್ಲೌಸ್ ಬರುತ್ತೆ. ಬಟ್ಟೆ ಸೂಪರ್ ಐಟಮ್ ನೋಡಿ ಇರೋದು. ಲೇಸರ್ ಅಂದ್ರೆ ನೋಡಿ ಹೆವಿ ಕ್ವಾಲಿಟಿ ಬರುತ್ತೆ ನೋಡಿ.
ಹ್ಞೂ ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್.
ಹಾ, ಮತ್ತೆ ಬ್ಲೌಸ್ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಎಲ್ಲ ವೆರೈಟೀಸ್ ನಲ್ಲಿ ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ ಇದು.
ಓಕೆ.
ಇದರಲ್ಲಿ ಕೂಡ designs any time one fifty.
ಹ್ಞೂ ಇದರಲ್ಲೂ ಸೆಟ್ ವೈಸ್ ಸಿಗುತ್ತೆ, ಮಿಕ್ಸಿಂಗಲ್ಲಿ ಬೇಕಾದರೂ ಸಿಗುತ್ತೆ.
ಇದು ಎಲ್ಲ ನಮ್ಮ ಹತ್ರ ವೆರೈಟಿ ಸೆಟ್ ವೈಸ್ ಸಿಕ್ಕತ್ತೆ ನಿಮಗೆ.
ಓಕೆ
ಸೆಟ್ ವೈಸ್ ಬೇಡ ಅಂದ್ರೆ ಎರಡು ಸೀರೆ, ಮೂರು ಸೀರೆ, ಒನ್ ಒನ್ ಡಿಸೈನ್ ಅಲ್ಲಿ ಸಿಕ್ಸ್ ಕಲರ್ ಮತ್ತೆ ಆರ್ ಕಲರ್ ನೋಡಿ. ಇದು ಆರ್ ಕಲರ್, ಎಂಟ್ ಕಲರ್ ಬರುತ್ತೆ. ನೀವು ಅದರಲ್ಲಿ ಮೂರ್ ಮೂರ್ ಕಲರ್ ಬೇಕಾದ್ರೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಳ್ಬಹುದು.
okay, small butterfly design. ಹ್ಞೂ
ವೆರೈಟೀಸ್ ನಮ್ಮ ಹತ್ರ ಬಹಳ ಇದೆ. ಅದರಲ್ಲಿ ಡಿಸೈನ್ ಸಿಕ್ಕತ್ತೆ ಎನಿ ಟೈಮ್. ಬಟ್ ಎಲ್ಲ ವೆರೈಟೀಸ್ ಇದು ವಿಡಿಯೋನಲ್ಲಿ ತೋರ್ಸಕ್ಕೆ ಆಗಲ್ಲ ಡಿಸೈನ್ಸ್.
ಹ್ಞೂ okay.
ನೋಡಿ, ಈ ತರ ನೋಡಿ ಡಿಸೈನ್ಸ್ ಇದೆ. ಸ್ಮಾಲ್ ಡಿಸೈನ್ ಬೇಕಾದ್ರೆ ನೋಡಿ ಇದೆ ಎಲ್ಲ.
Two twenty five rupees.
Two twenty five rupees laser ಬಟ್ಟೆ ಅಂದ್ರೆ ಹೆವಿ ಕ್ವಾಲಿಟಿ ಬರುತ್ತೆ.
Okay. ಹ್ಞೂ
ಇದು ಅಂದ್ರೆ ಬೇರೆ ಅಂಗಡಿ ನೀವು ತಗೊಂಡ್ರೆ three twenty five three hundred rupees rate ಇದೆ.
ಓಕೆ.
ಬಟ್ ನಾವು ಅಂದ್ರೆ ಈಗ ಆಫರ್ ರೇಟ್ಗೆ ಕೊಡ್ತಾ ಇರೋದು ನೋಡಿ ಅದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅಂದ್ರೆ two twenty five rupees wholesale price. ಅದು ನೀವು ಸೇಲ್ ಮಾಡ್ಬೇಕಂದ್ರೆ ಆರಾಮಾಗಿ three seventy five four hundred rupees sale ಮಾಡ್ಬೋದು.
ಓಕೆ. ಇದರಲ್ಲಿ ಇನ್ನೂ ಬೇರೆ ಪ್ಯಾಟರ್ನ್ಸ್ ಡಿಸೈನ್ಸ್ ಕೂಡ ಸಿಗುತ್ತೆ.
ಬೇರೆ ಇನ್ನು ಬೇರೆ ಪ್ಯಾಟರ್ನ್ಸ್ ಕೂಡ ತುಂಬಾ ಬರುತ್ತೆ ನೋಡಿ ಅದ್ರಲ್ಲಿ. ಬಟ್ ವಿಡಿಯೋನಲ್ಲಿ ಅಷ್ಟೇ ಐಟಮ್ ತೋರ್ಸಕ್ ಆಗತ್ತಿಲ್ಲ.
Okay sir.
Varieties daily change ಆಗ್ತಾ ಇರುತ್ತೆ, ವೀಕ್ಲಿ ವೀಕ್ಲಿ ಚೇಂಜ್ ಆಗ್ತಾ ಇರುತ್ತೆ ನೋಡಿ ಆ ಥರ.
ಹ್ಞೂ ಓಕೆ. ಸರ್
ನೆಕ್ಸ್ಟ್ ಕಲೆಕ್ಷನ್ ಅಂದ್ರೆ ಬ್ರಾಸೋ ಐಟಮ್.
ಬ್ರಾಸೋ sarees.
Brasso ಅಂದ್ರೆ ಹೆವಿ ಕ್ವಾಲಿಟಿ.
ಹ್ಞೂ
ಇದು ರೇಟ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ರೇಟ್ ಆಗುತ್ತೆ.
ಓಕೆ,
ಏಕ್ದಮ್ ಆಫರ್ ರೇಟ್ಗೆ ಇರೋದು ನೋಡಿ ತ್ರೀ ಹಂಡ್ರೆಡ್.
ತುಂಬ ಚೆನ್ನಾಗಿದೆ.
ಮತ್ತು ಅದು ಲೆಂತ್ ಅಂದ್ರೆ ಪರ್ಫೆಕ್ಟ್ ಇದೆ. ರೇಟ್ ಕಮ್ಮಿ ಅಂತ ಆ ಥರ ಇಲ್ಲ. ಮೆಟೀರಿಯಲ್ ಆಮೇಲೆ ಲೆಂತ್ ಏಕ್ದಮ್ ಪರ್ಫೆಕ್ಟ್ ಇದೆ.
ಹ್ಞೂ
ಅದರಲ್ಲಿ two hundred to fifty designs any time ready ಇರುತ್ತೆ.
okay. ಸೊ ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಅದು ಭಾಳ ಆ ಕಾಂಬಿನೇಷನ್ ಭಾಳ ಚೆನ್ನಾಗೈತೆ. ಅದು light colour, dark colour, multi colour, ಇದು ಕಾಂಟ್ರಾಸ್ಟ್ ಎಲ್ಲ ಕಲರ್ಸ್ ಬರುತ್ತೆ ನೋಡಿ.
ಹ್ಞೂ ಓಕೆ.
ಇದರಲ್ಲಿ ಕಲರ್ಸ್ ಬಂದು ನೋಡಿ ಈ ಥರದ್ದು ಡಿಫ್ರೆಂಟ್ ಕಲರ್ ನೋಡಿ ಇದೆ ಕಾಂಟ್ರಾಸ್ಟ್.
ವಾವ್, ಡಿಫ್ರೆಂಟ್ ಆಗಿದೆ. ಕಾಂಟ್ರಾಸ್ಟ್ ಮ್ಯಾಚಿಂಗು ಇದೆ. ಹ್ಞೂ ಯಾವುದಾದ್ರು ತೊಗೋಬೋದು. Three hundred rupees range.
Three hundred rupees only.
Okay. So five percent G S T mandatory, compulsory add ಆಗುತ್ತೆ.
Designs ನಿಮಗೆ any time two hundred two fifty. ಹಾ, ಅದು
ಕೊರಿಯರ್ ಚಾರ್ಜಸ್ ಆಲ್ಸೋ ಸಪ್ರೇಟ್ ಬರುತ್ತೆ.
ಓಕೆ.
ಸೊ ಜಸ್ಟ್ ಸ್ಯಾಂಪಲ್ಗೆ ನಾವು ಡಿಸೈನ್ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಇನ್ನೂ ನಿಮಗೆ ಬೇರೆ ಬೇರೆ ಪ್ಯಾಟರ್ನ್ಸ್ ಡಿಸೈನ್ಸ್ ಎಲ್ಲ ಕೂಡ ಸಿಗುತ್ತೆ. ಚೆನ್ನಾಗಿದೆ.
ಇದು ಅಂದ್ರೆ ಬ್ರಾಸೋನಲ್ಲಿ ಅಂದ್ರೆ ಹೆವಿ ಕ್ವಾಲಿಟಿ, different ಆಗಿದೆ ನೋಡಿ Quality.
ಹ್ಞೂ ಡಿಫ್ರೆಂಟ್ ಆಗಿದೆ colour combinations. Beautiful. So
Next ಬಂದ್ರೆ ಅದು one ninety rupees.
one ninety rupees.
ಹಾ, ಒನ್ ನೈಂಟಿ ರುಪೀಸ್ ಅಂದ್ರೆ ಅದು Silk, crepe silk, garden silk ಅಂತ ಹೇಳೋದು ನೋಡಿ.
ಹ್ಞೂ ಕ್ರೇಪಾ? Crepe silk. Okay, so crepe silk ಅಂತಲೂ ಹೇಳ್ತಾರೆ, ಗಾರ್ಡನ್ ಸಿಲ್ಕ್ ಅಂತಲೂ ಹೇಳ್ತಾರೆ.
Only one ninety rupees. Garden silk ಕೂಡ ಹೇಳ್ತಾರೆ.
ಸ್ವಲ್ಪ ಪ್ರೀಮಿಯಂ ಪ್ಯಾಟರ್ನ್ಸ್ ರೇಂಜಲ್ಲಿ ಬರುತ್ತಾ?
ಹಾ, ಇದು ಬಂದು blouse.
Okay, dark colour shades.
Only one ninety rupees. Dark colour, light colour ಎಲ್ಲ ಕಲರ್ಸ್ ನೋಡಿ ಸಿಕ್ಕತ್ತೆ.
ಹ್ಞೂ
ಇದರಲ್ಲಿ ಎನಿ ಟೈಮ್ ನಿಮಗೆ ಫೈವ್ ಹಂಡ್ರೆಡ್ ಡಿಸೈನ್ಸ್ ರೆಡಿ ಇರುತ್ತೆ.
ಓಕೆ.
ಯಾಕಂದ್ರೆ ಅದು ಮೂವ್ಮೆಂಟ್ ಜಾಸ್ತಿ, ಐಟಮ್ ತುಂಬಾ ಬಹಳ ಸೇಲ್ ಆಗುತ್ತೆ. ಒನ್ ಒನ್ ಕಸ್ಟಮರ್ ಅದರಲ್ಲಿ ನೋಡಿ ನೂರ ಐವತ್ತು ಪೀಸ್, ಅರವತ್ತು ಪೀಸ್ ಹಂಗೆ ನೋಡಿ ತಗೊಂಡು ಹೋಗ್ತಾರೆ ನೋಡಿ.
ಹ್ಞೂ ಓಕೆ ಓಕೆ
ಅದರಲ್ಲಿ ಕಲರ್ ಕಲೆಕ್ಷನ್ ನೋಡಿ ಬೇರೆ ಬೇರೆ ನೋಡಿ ಇದೆ. One ninety rupees.
ಎಲ್ಲ Assorted collection ತೋರಿಸ್ತಾ ಇದ್ದೀವಿ. ಇದರಲ್ಲಿ ಸೆಟ್ ವೈಸ್ ವೆರೈಟೀಸ್ ಬೇಕಾದರೂ ಅವೈಲಬಲ್ ಇದೆ.
Set wise variety ಬೇಕಾದ್ರೆ ಅವೈಲೇಬಲ್ ಇದೆ ನೋಡಿ.
ಹ್ಞೂ
ಲೈಟ್ ಕಲರ್ ಇದೆ, ಡಾರ್ಕ್ ಕಲರ್ಸ್ ನೋಡಿ ಇದೆ. ಒನ್ ನೈಂಟಿ ರುಪೀಸ್ ಆಗುತ್ತೆ ಅದು ಆಫರ್ ರೇಟ್ಗೆ ಆದ್ರೆ ಒನ್ ನೈಂಟಿ ರುಪೀಸ್ ನೋಡಿ ಇದು.
ಓಕೆ, ಸೊ ಮಿಸ್ ಮಾಡೋಕ್ಕೆ ಹೋಗಬೇಡಿ, ತುಂಬಾ ರೀಸನಬಲ್ ಪ್ರೈಸಸಲ್ಲಿ ಒಳ್ಳೆ ವೆರೈಟಿ ಸಿಗ್ತಾ ಇದೆ. ಆ್ಯಂಡ್ ಇದರಲ್ಲಿ ನೋಡಿ ಅಸಾರ್ಟೆಡ್ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಸೆಟ್ ವೈಸ್ ಮ್ಯಾಚಿಂಗ್ ಬೇಕಾದರೂ ಸೆಟ್ ವೈಸ್ ಮ್ಯಾಚಿಂಗ್ ಪರ್ಚೇಸ್ ಮಾಡ್ಬೋದು. ಚೆನ್ನಾಗಿದೆ.
ಅದು three hundred rupees border sarees, only for three hundred with blouse.
Border sarees three hundred rupees range. Okay.
Six colour ಬರುತ್ತೆ, ಬೇರೆ ಬೇರೆ ಡಿಸೈನ್ಸ್ ಇದೆ ಇದರಲ್ಲಿ.
ಹ್ಞೂ
ಅದೆಲ್ಲ ಗಿಫ್ಟ್ ಕೊಡ್ಬೇಕಂದ್ರೆ ಈಗ ಚೀಪ್ ರೇಟ್ ಇಂದ ಬಾರ್ಡರ್ ಸಾರಿ ನೋಡಿ ಸಿಗ್ತದೆ ನೋಡಿ ಇದು.
ಓಕೆ.
ಇವೆಲ್ಲ ನೋಡಿ ಫ್ಯಾನ್ಸಿ ಫ್ಯಾನ್ಸಿ ನೋಡಿ ಕಲರ್ ಕಾಂಬಿನೇಷನ್ ಬರುತ್ತೆ ನೋಡಿ ಅದರಲ್ಲಿ.
ಹ್ಞೂ ಗಿಫ್ಟಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ಗಿಫ್ಟಿಂಗ್ ಹಾ ಡಿಫ್ರೆಂಟ್ ಡಿಸೈನ್ಸ್ ಕೂಡ ಬರುತ್ತೆ ನೋಡಿ ಅದರಲ್ಲಿ.
ಇದರಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಕೂಡ ಇದೆ ಅಲ್ಲ? ಹ್ಞೂ
ಸಿಕ್ಸ್ ಸಿಕ್ಸ್ ಕಲರ್ ಬರುತ್ತೆ ಅದರಲ್ಲಿ. ಅಂದ್ರೆ ಒಂದು twenty thirty designs any time ready ಇರುತ್ತೆ ನೋಡಿ.
Okay sir. Sir
next ಬಂದು ಅದು ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಸಾಟಿನ್ ಪಟ ಅಂತ ನೋಡಿ ಐಟಮ್ ಹೇಳೋದು.
satin. Okay.
Only ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ ಇದು.
ಹ್ಞೂ
ಫೈವ್ ಸ್ಟಾರ್ ಪಟ್ಟ ಅಂತ ನೋಡಿ ಬರುತ್ತೆ ನೋಡಿ ಅದರಲ್ಲಿ.
ಹ್ಞೂ ಸೊ ಸ್ಯಾಟಿನ್ ಪಟ್ಟ ಲೈನ್ಸ್ ಬಂದಿರುತ್ತೆ.
ಆ ಸಾಟಿನ್ ಪಟ ತುಂಬಾ ಫ್ಯಾನ್ಸಿ ಐಟಮ್ ಇದೆ.
ಓಕೆ.
ಕಲರ್ ಕಲರ್ ನೋಡಿ ಬೇರೆ ಬೇರೆ ಇದೆ.
ಹ್ಞೂ
Hundred one twenty five any time ready designs ಇರುತ್ತೆ.
ಓಕೆ
ಕಲರ್ ಕಾಂಬಿನೇಷನ್ ಬಹಳ ಚೆನ್ನಾಗೈತೆ ನೋಡಿ ಅದರಲ್ಲಿ.
ಓಕೆ.
ಬೇರೆ ಬೇರೆ ಡಿಸೈನ್ಸ್ ಕೂಡ ನೋಡಿ ಇದರಲ್ಲಿ. ಒನ್ ಒನ್ ಡಿಸೈನ್ಗೆ ಒನ್ ಒನ್ ಸ್ಯಾಂಪಲ್ ನಾನು ತೋರಿಸ್ತಾ ಇರೋದು ನೋಡಿ ಅದರಲ್ಲಿ.
ಹ್ಞೂ ಓಕೆ. ಇದೆಲ್ಲ ಕ್ಯಾಟ್ಲಾಗ್ ಲುಕ್ಕಲ್ಲಿ ಬರುತ್ತಲ್ಲ?
ಇದೆಲ್ಲ ಕ್ಯಾಟ್ಲಾಗ್ ಲುಕ್ ಅಲ್ಲಿ ಬರುತ್ತೆ ನೋಡಿ ಇದ್ರದ್ದು.
ಹ್ಞೂ ಚೆನ್ನಾಗಿದೆ. ಪ್ಯಾಟರ್ನ್ಸ್ ಎಲ್ಲ ಡಿಫ್ರೆಂಟ್ ಇದೆ. ಎಲ್ಲ ನಿಮ್ಮ ಸಿಂಗಲ್ ಸಿಂಗಲ್ ಮ್ಯಾಚಿಂಗಲ್ಲಿ ತೋರಿಸ್ತಾ ಇದ್ದಾರೆ. ಇದರಲ್ಲಿ ಕಲರ್ ಕಾಂಬಿನೇಷನ್ ಸೆಟ್ ವೈಸ್ ಸಿಗುತ್ತಲ್ಲ?
ಹಾ, ಸೆಟ್ ವೈಸ್ ಸಿಕ್ಕತ್ತೆ ಅದರಲ್ಲಿ.
ಹ್ಞೂ
ತ್ರೀ ಫಿಫ್ಟಿ ರುಪೀಸ್ ಓನ್ಲಿ ನೋಡಿ.
ಓಕೆ, ಚೆನ್ನಾಗಿದೆ ಪ್ಯಾಟರ್ನ್ಸ್. ತ್ರೀ ಫಿಫ್ಟಿನಾ ಸರ್ ಇದು?
Three fifty rupees only.
Okay.
Fancy item ಬರುತ್ತೆ ನೋಡಿ ಇದು. ಸಾಟಿನ್ ಬಾರ್ಡರ್ ಬರುತ್ತೆ.
ಫ್ಯಾನ್ಸ್. ಹ್ಞೂ ಬಾರ್ಡರ್ ಸ್ಯಾಟಿನ್ ಬರುತ್ತೆ, ಫ್ಲೋರಲ್ ಡಿಸೈನ್ ಬಂದಿದೆ ಕಂಪ್ಲೀಟ್ ಸ್ಯಾರಿ. ಇದು ಪ್ರೈಸ್ ರೇಂಜ್ ಸರ್?
ಅದು three sixty five rupees rate ಆಗಿದೆ.
ವಾವ್, ಚೆನ್ನಾಗಿದೆ. ತ್ರೀ ಸಿಕ್ಸ್ಟಿ.
ಸೂಪರ್ ನೋಡಿ ಐಟಮ್ ನೋಡಿ ಇದೆ.
ಹ್ಞೂ ಆರಾಮಾಗಿ six fifty seven hundred sale ಮಾಡ್ಬೋದು.
ಆರಾಮಾಗಿ ಸೇಲ್ ಮಾಡೋರು ಇದ್ರೆ six fifty rupees, six hundred rupees ಆರಾಮಾಗಿ ಸೇಲ್ ಆಗುತ್ತೆ.
ಹ್ಞೂ
ಸೇಲ್ ಮಾಡೋರಿಗೆ ಅಂದ್ರೆ ನೋಡಿ ಅದರಲ್ಲಿ ನೀವು ಐವತ್ತು ಪೀಸ್ ತಗೊಂಡು ಹೋಗಿದ್ರೆ ಒಂದು ಹತ್ತು ಪೀಸ್ ಏನಾದರೂ ಉಳಿದಿದ್ರೆ ಚೇಂಜ್ ಮಾಡಿ ಕೊಟ್ಬಿಡ್ತೀವಿ.
ಹ್ಞೂ ಓಕೆ. ಇದು ಬರೋದೇ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಅಲ್ಲ?
ಆ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಎಲ್ಲ ಸೆಟ್ ಸೆಟ್ ಬರುತ್ತೆ.
ಹ್ಞೂ
ನೀವು ಸಿಂಗಲ್ ಬೇಕಾದ್ರೆ ಸಿಂಗಲ್ ತಗೊಳ್ಬೋದು, ಎರಡು ಮೂರ್ ಮೂರ್ ಪೀಸ್ ಬೇಕಾದ್ರೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಳ್ಬೋದು.
ಹ್ಞೂ ಓಕೆ. ಸೊ ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಯಾಟರ್ನ್ಸು.
ಆ್ಯಂಡ್ ಕಲರ್ಸ್ ಕೂಡ ಚೆನ್ನಾಗಿದೆ.
ಕಲರ್ ಎಲ್ಲ ಚೆನ್ನಾಗೈತೆ. ಲೈಟ್ ಕಲರ್ ಇದೆ, ಡಾರ್ಕ್ ಕಲರ್ ಇದೆ, ಮಲ್ಟಿ ಕಲರ್ಸ್, ಆಲ್ ಕಲರ್ಸ್ ಬರುತ್ತೆ ಇದರಲ್ಲಿ.
ಹ್ಞೂ ಓಕೆ. ಸರ್
ನೆಕ್ಸ್ಟ್ ಬಂದು ಅದು ಕಲಂಕಾರಿ ಡಿಸೈನ್ ನೋಡಿ. ಇದು ಹ್ಯಾಂಡ್ಲೂಮ್ ಬಟ್ಟೆ ಬರುತ್ತೆ.
ಕಲಂಕರಿ ಡಿಸೈನ್. ಓಕೆ.
ಅದರಲ್ಲಿ ಅಂದ್ರೆ ಕಲಂಕಾರಿ ಡಿಸೈನ್ ನೋಡಿ, ಬಾರ್ಡರ್.
ಮಟ್ಕಾ ಸಿಲ್ಕ್ ಅಂತಾನು ಹೇಳ್ತಾರೆ.
ಹಾ, ಕಲಂಕಾರಿ ಡಿಸೈನ್ ನೋಡಿ.
ಹ್ಞೂ
ಇದು ಪಲ್ಲುಗೆ ನೋಡಿ, ಫುಲ್ ನೋಡಿ ಡಿಸೈನ್ಸ್ ಬರುತ್ತೆ.
ಹ್ಞೂ ಓಕೆ, ಚೆನ್ನಾಗಿದೆ. ಆ್ಯಂಡ್ ಬಾರ್ಡ್ರಲ್ಲಿ ಕೂಡ ನಿಮಗೆ ಕಂಪ್ಲೀಟ್ ಕಲಂಕರಿ ಡಿಸೈನ್ ಕೊಟ್ಟಿದ್ದಾರೆ.
ಹಾ, ಇದರಲ್ಲಿ Single single match matching ಬರುತ್ತೆ ಅದರಲ್ಲಿ.
ಇದು single single matching. Price range
price ಬಂದ್ರೆ ಅದರ ಅದು ತ್ರೀ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ.
wow, just three seventy five ರುಪೀಸ್ಗೆ quality ಕೂಡ ತುಂಬ ಚೆನ್ನಾಗಿದೆ. Beautiful pattern and official look ಇರುತ್ತೆ ಇದೆಲ್ಲ ವೇರ್ ಮಾಡಿದ್ರೆ.
ಸೂಪರ್ ನೋಡಿ ಐಟಮ್ ನೋಡಿ ಇರುತ್ತೆ.
ಹ್ಞೂ ಪ್ರೈಸ್ ಅಂತೂ ತುಂಬ ರೀಸನಬಲ್ ಇದೆ ಫ್ರೆಂಡ್ಸ್. ಓಕೆ, ಒಂದೊಂದು ಒಂದೊಂದು ಪ್ಯಾಟರ್ನ್ ಬರುತ್ತಲ್ಲ.
ಒಂದೊಂದು ಡಿಸೈನ್ಸ್ಗೆ ಒಂದೊಂದು ಪ್ಯಾಟರ್ನ್ ಬರುತ್ತೆ ಅದು.
Okay, collections.
Next collection ನೋಡಿ, ಈ ಥರದ್ದು ಸ್ವಲ್ಪ ಫ್ಯಾನ್ಸಿ ಐಟಮ್
ಹ್ಞೂ ಓಕೆ, ವಿತ್ ಬಾರ್ಡರ್ ಐಟಮ್ ಅಲ್ಲ ಇದು?
with border item ಇದೆ.
ಹ್ಞೂ
ವಿತ್ ಬ್ಲೌಸ್ ಬರುತ್ತೆ, ಲೆಂತ್ ಇದೆ.
ಹ್ಞೂ
ಅದರಲ್ಲಿ ಡಿಸೈನ್ಸ್ ತುಂಬಾ ಬಹಳ ಡಿಸೈನ್ಸ್ ಇದೆ. ಒನ್ ಸಿಕ್ಸ್ಟಿ ಡಿಸೈನ್ಸ್ ರೆಡಿ ಇದೆ.
ಓಕೆ,
ಇದು ಬಂತು ತ್ರೀ ಫಿಫ್ಟಿ ರುಪೀಸ್ ರೇಟ್ ಆಗುತ್ತೆ only.
three fifty rupees.
ಹಾ, Single single design ಬರುತ್ತೆ ಅದರಲ್ಲಿ.
Okay. ಹ್ಞೂ
ಇದು ಬ್ಲೌಸ್ ಬರುತ್ತೆ ನೋಡಿ. ಇದು
ಓಕೆ, ಚೆನ್ನಾಗಿದೆ.
ಒನ್ ಒನ್ ಡಿಸೈನ್ ಅಲ್ಲಿ ಕಲರ್ ಬರುತ್ತೆ, ಒನ್ ಒನ್ ಡಿಸೈನ್ ಅಲ್ಲಿ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರುತ್ತೆ ಇದು.
ಇದು ರೇಂಜ್ ಯಾವ ಥರ ಬರುತ್ತೆ ಸರ್?
ಇದು ರೇಂಜ್ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ, three fifty rupees only.
wow, Colours ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
Super ನೋಡಿ, ಕಲರ್ಸ್ ನೋಡಿ ಇದೆ.
ಹ್ಞೂ ತ್ರೀ ಫಿಫ್ಟಿನಾ?
Three fifty rupees only.
Okay
ಇದು ಬ್ಲೌಸ್
ಓಕೆ, ಅದರಲ್ಲಿ ಸೆಟ್ ವೈಸು ಸಿಗುತ್ತೆ, ಮಿಕ್ಸಿಂಗು ಸಿಗುತ್ತೆ.
ಸೆಟ್ ವೈಸ್ ಸಿಕ್ಕುತ್ತೆ. ಸಿಂಗಲ್ ಸಿಂಗಲ್ ಬೇಕಾದ್ರೆ ತಗೊಳ್ಬೋದು ನೋಡಿ.
ಹ್ಞೂ
ನೋಡಿ colours.
Okay so
Next item ನೋಡಿ, ಅದು ಸ್ವಲ್ಪ ನೋಡಿ ಫ್ಯಾನ್ಸಿ ವೆರೈಟೀಸ್ ನೋಡಿ ಇದು.
ಹ್ಞೂ
ಇದರಲ್ಲಿ ಬ್ಲೌಸ್ ಸ್ವಲ್ಪ ಕಾಂಟ್ರಾಸ್ಟ್ ಬರುತ್ತೆ. ಇದು ಹೊಸ ಫ್ಯಾಬ್ರಿಕ್ಸ್ ನೋಡಿ, ಫೈವ್ ಫಿಫ್ಟಿ ರೇಂಜ್ ಆಗುತ್ತೆ ನೋಡಿ ಇದು.
okay, five fifty range.
ಹಾ, ಫ್ಯಾಬ್ರಿಕ್ ಸ್ವಲ್ಪ ಡಿಫ್ರೆಂಟ್ ಇದೆ.
Fabric differ ಇದೆನಾ? ಹ್ಞೂ
ಇದು ಪಲ್ಲು ಬರುತ್ತೆ, ಶೈನಿಂಗ್ ಐಟಮ್ ಇದೆ ನೋಡಿ.
ಓಕೆ.
ಇದೆಲ್ಲ ಹೋಮ್ ವಾಶ್ ಮಾಡ್ಬೋದು. ಕಲರ್ ಗಿಲರ್ ಏನಾಗಲ್ಲ, ಕಲರ್ ಹೋಗಲ್ಲ, ಶಿಂಕ್ ಆಗಲ್ಲ, ಬಬಲ್ಸ್ ಬರಲ್ಲ ನೋಡಿ.
ಹ್ಞೂ
ಇದು ಬ್ಲೌಸ್, ಎಲ್ಲದರಲ್ಲಿ ಬ್ಲೌಸ್ ಸ್ವಲ್ಪ ನೋಡಿ ಕಾಂಬಿನೇಷನ್ ಬರುತ್ತೆ ನೋಡಿ ಅದು.
Okay sir.
ಇದರಲ್ಲಿ ಬರೀ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರೋದು. ಅದರಲ್ಲಿ ಒನ್ ಒನ್ ಡಿಸೈನ್ಗೆ ಒನ್ ಒನ್ ಪೀಸ್ ಬರುತ್ತೆ ನೋಡಿ ಈ ಥರದ್ದು.
Okay, single single matching.
Single single matching ಬರುತ್ತೆ.
ಇದು ಫೈವ್ ಫಿಫ್ಟಿ ರೇಂಜ್ ಬರುತ್ತೆ.
ಫೈವ್ ಫಿಫ್ಟಿ ರೇಂಜ್ ಆಗುತ್ತೆ ಅದು.
ಇದೆಲ್ಲ ಅಫಿಷಿಯಲ್ ಲುಕ್ ಇದೆ.
ಹಾ,
ಹ್ಞೂ ಸೊ ಅಂಗಡಿಗೆ ವಿಸಿಟ್ ಮಾಡಿ ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ಸ್ ಡಿಸೈನ್ಸ್ ಎಲ್ಲ ನೀವು ನೋಡಿ ಪರ್ಚೇಸ್ ಮಾಡ್ಬೋದು.
Collections
Next collection ಅದು black and white, black and white full.
wow, ತುಂಬ ಚೆನ್ನಾಗಿದೆ. Most demanded collection black and white.
ಹಾ, But ಅದರಲ್ಲಿ ಒಂದ್ ಒಂದ್ ಕ್ವಾಲಿಟಿ ಒಂದ್ ಒಂದ್ ರೇಟ್ ಬರುತ್ತೆ. ಅದರಲ್ಲಿ three sixty five rupees ಇಂದ ಬೇರೆ ಬೇರೆ ಕ್ವಾಲಿಟಿ ಬೇರೆ ಬೇರೆ ರೇಂಜ್ ಆಗುತ್ತೆ.
Okay ಹ್ಞೂ ಓಕೆ ಹ್ಞೂ ಓಕೆ, ಇದು ಒಂದೇ ಕಾಸ್ಟ್ ಇವಾಗ ತೋರಿಸ್ತಾ ಇರೋದು, ಇಲ್ಲ ಬೇರೆ ಬೇರೆ ಬರುತ್ತೆ?
ಫ್ಯಾಬ್ರಿಕ್ಸ್ ಬಹಳ ಚೆನ್ನಾಗೈತೆ. ಬ್ಲ್ಯಾಕ್ ಅಂಡ್ ವೈಟ್ ಬರೋದು ನೋಡಿ ಅದು. ಇಲ್ಲ, ಅದೆಲ್ಲ ಬೇರೆ ಬೇರೆ ಒಂದ್ ಒಂದ್ ಕ್ವಾಲಿಟಿ ಒಂದ್ ಒಂದ್ ರೇಟ್ ಆಗತ್ತೆ.
ಓಕೆ
ಒಂದ್ ಒಂದ್ರಲ್ಲಿ ಒಂದು ಐವತ್ತು ಪೀಸ್ ನೂರು ಪೀಸ್ ಬೇಕಾದ್ರೆ ಒಂದ್ ಒಂದ್ರಲ್ಲಿ ಸಿಕ್ಕತ್ತೆ ಅದು ಎನಿ ಟೈಮ್.
ಓಕೆ, ಇದರಲ್ಲಿ ಯಾರಿಗಾದ್ರೂ ಯೂನಿಫಾರ್ಮ್ ಕ್ವಾಂಟಿಟಿ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ big border, small border, Bentex border, sequence border ಎಲ್ಲ ಕೂಡ ಸಿಗುತ್ತೆ. ತ್ರೀ ಸಿಕ್ಸ್ಟಿ ಫೈವಿಂದ up.
ತ್ರೀ ಸಿಕ್ಸ್ಟಿ ಫೈವ್ ರುಪೀಸ್ ಇಂದ Five hundred rupees range ಒಳಗಡೆ ಬರುತ್ತೆ ಅದು.
Okay, three sixty five to five hundred rupees below range.
ಹಾ, next collection ನೋಡಿ, ಫ್ಯಾನ್ಸಿ ನೋಡಿ ಆಗ್ತದೆ.
Next collections ಇದು ಒಂದು ಓಪನ್ ಮಾಡಿ ಹಂಗೆ.
ಹಾ,
ವಾವ್, ಅಮೇಝಿಂಗ್ ಕಲರ್ ನೋಡಿದ ತಕ್ಷಣ ಇಷ್ಟ ಆಯಿತು, ಆ ಥರ ಇದೆ ಕಾಂಬಿನೇಷನು. ಬ್ಯೂಟಿಫುಲ್. ವಾವ್, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಆ್ಯಂಡ್ ಬಾರ್ಡರ್ ಕೂಡ ಬ್ಯೂಟಿಫುಲ್.
ಸೂಪರ್ ಐಟಮ್ ನೋಡಿ.
ಕಾಸ್ಟ್ ಸರ್ ಇದು?
ಫೋರ್ ಟೆನ್ ರುಪೀಸ್ ಆಗುತ್ತೆ ಅದು.
Just four hundred and ten rupees. Floral design ಬಂದಿದೆ ನೋಡಿ ಇದು.
ಹಾ, ತುಂಬಾ ಡಿಸೈನ್ಸ್ ಇದೆ ನೋಡಿ ಅದರಲ್ಲಿ ಬೇರೆ ಬೇರೆ.
ಹ್ಞೂ
ಇದರಲ್ಲಿ ಕಲರ್ಸ್ ನೋಡಿ, ಈ ಥರದ್ದು ನೋಡಿ, ಈ ಟೈಪು ಲೈಟ್ ಕಲರ್ ಇದೆ, ಡಾರ್ಕ್ ಕಲರ್ ಇದೆ, ಎಲ್ಲ ಕಲರ್ ಆಲ್ ಕಲರ್ಸ್ ನೋಡಿ ಸಿಕ್ಕತ್ತೆ ಅದರಲ್ಲಿ.
ಹ್ಞೂ ಎಲ್ಲ ಕಲರ್ಸು ಚೆನ್ನಾಗಿದೆ, ಯಾವ ಕಲರು ಬೇಡ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಈ ಪರ್ಟಿಕ್ಯುಲರ್ ಡಿಸೈನಲ್ಲಿ ಬೇರೆ ಪ್ಯಾಟರ್ನ್ ಸಿಗುತ್ತಾ ಸರ್?
ನೋಡಿ ಇದು ಸೇಮ್ ರೇಟ್ ಸೇಮ್ ಕ್ವಾಲಿಟಿ.
ಹ್ಞೂ
ಇದು ನೋಡಿ ಇನ್ನೊಂದು ನೋಡಿ ಬೇರೆ ಬೇರೆ ನೋಡಿ ಡಿಸೈನ್ಸ್ ಬರುತ್ತೆ ನೋಡಿ ಈ ಟೈಪು.
ಇದು ಫೋರ್ ಟೆನ್ ರುಪೀಸಾ?
ಅದು ಫೋರ್ ಟೆನ್ ರುಪೀಸ್ ಆಗುತ್ತೆ.
ಓಕೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಇನ್ನು ಬೇರೆ ಬೇರೆ ಡಿಸೈನ್ಸ್ ಇದೆ ಅದರಲ್ಲಿ ನೂರು ಡಿಸೈನ್ಸ್ ಎನಿ ಟೈಮ್ ರೆಡಿ ಇರುತ್ತೆ.
Okay, next collections.
Next ಎಲ್ಲ ಫ್ಯಾನ್ಸಿ ನೋಡಿ, ಸೀಕ್ವೆನ್ಸ್ ನೋಡಿ ಇದರಲ್ಲಿ ಬರುತ್ತೆ.
ವಾವ್,
ಶೈನಿಂಗ್ ಐಟಮ್ ಸೂಪರ್ ನೋಡಿ ಐಟಮ್ ನೋಡಿ ಇದೆ.
ಹ್ಞೂ ತುಂಬ ಚೆನ್ನಾಗೂ ಇದೆ.
ಇದು ಒಂದು five hundred rupees only rate ಆಗುತ್ತೆ ನೋಡಿ.
ವಾವ್, ಡಿಫರೆಂಟ್, ತುಂಬ ಚೆನ್ನಾಗಿದೆ ಸರ್.
ಡಿಫ್ರೆಂಟ್ ನೋಡಿ ಐಟಮ್ ನೋಡಿ ಇದು. ಇದು ಒಂದು ನೋಡಿ ಪಲ್ಲು ಬರುತ್ತೆ ನೋಡಿ ಅದರಲ್ಲಿ.
ಹ್ಞೂ ಹ್ಞೂ
ಸೂಪರ್ ನೋಡಿ ಐಟಮ್. ಬಾರ್ಡರ್ ಅಂದ್ರೆ ಚೇಂಜ್ ಬರ್ತಾ ಇದ್ರೆ ಡಿಸೈನ್ಸ್ ಬೇರೆ ಬೇರೆ ನೋಡಿ ಇದೆ. ಲೈಟ್ ಕಲರ್ ಬೇಕಾದ್ರೆ ಸಿಕ್ಕತ್ತೆ ಇದರಲ್ಲಿ.
ಹ್ಞೂ
ಡಾರ್ಕ್ ಕಲರ್ಸು ನೋಡಿ ಇದೆ.
Just five hundred rupees range ಬರುತ್ತೆ.
Five hundred rupees rate ಆಗುತ್ತೆ ನೋಡಿ ಓನ್ಲಿ.
ವಾವ್, ಕಲರ್ ಕೂಡ ಅಮೇಝಿಂಗ್.
ಇದರಲ್ಲಿ ನೋಡಿ ಕಲರ್ಸ್ ನೋಡಿ, ಎಲ್ಲ ಡಾರ್ಕ್ ಕಲರ್ಸ್ ನೋಡಿ.
ಹ್ಞೂ ಆರಾಮಾಗಿ eight hundred nine hundred sale ಮಾಡ್ಬೋದು ಇದೆಲ್ಲ.
ಆರಾಮಾಗಿ ನೈನ್ ಫಿಫ್ಟಿ ರುಪೀಸ್ ತನಕ ಆರಾಮಾಗಿ. ಅದು ನಾವು ಆಫರ್ ರೇಟ್ಗೆ ನೋಡಿ ಅವ್ರಿಗೆ ನೋಡಿ ರೇಟ್ ಅಂದ್ರೆ ಪ್ರೈಸ್ ಸೇಲ್ಸ್ ಮಾಡೋವ್ರಿಗೆ ನೋಡಿ ಅದು ಆಫರ್ ರೇಟ್ ಇದೆ ನೋಡಿ.
ಹ್ಞೂ
ಫೈವ್ ಹಂಡ್ರೆಡ್ ರುಪೀಸ್ ತಗೊಂಡೋಗಿ ನೈನ್ ಫಿಫ್ಟಿ ರುಪೀಸ್ ಆರಾಮಾಗಿ ಸೇಲ್ ಮಾಡ್ಬೋದು ನೋಡಿ.
ಹ್ಞೂ
ವೆರೈಟೀಸ್ ಬಹಳ ಚೆನ್ನಾಗಿದೆ. ಕಲರ್ ಎಲ್ಲ ತುಂಬಾ ಕಲರ್ಸ್ ನೋಡಿ ಬರುತ್ತೆ ನೋಡಿ ಅದರಲ್ಲಿ
ಚೆನ್ನಾಗಿದೆ. ಪರ್ಸ್ನಲಿ ನನಗೂ ಕೂಡ ತುಂಬ ಇಷ್ಟ ಆಯಿತು.
ನೋಡಿ.
ಆ್ಯಂಡ್ ಇದರಲ್ಲಿ ನಿಮಗೆ ಬೇರೆ ಡಿಸೈನ್ಸ್ ಬೇಕಾದರೂ ಅವೈಲಬಲ್ ಇದೆ.
ಹಾ, ಬೇರೆ ಡಿಸೈನ್ಸ್ ಬೇಕಾದ್ರೆ ನೋಡಿ ಇದು ಸ್ವಲ್ಪ ನೋಡಿ ಕಲರ್ ಒಂಥರ ನೋಡಿ ಫ್ಯಾನ್ಸಿ ಕಲರ್ ನೋಡಿ ಲೈಟ್
ಹ್ಞೂ ಲೈಟ್ ಕಲರ್ಸ್ ಇದೆ. ಆ್ಯಂಡ್ ನೋಡಿ ಇದೆಲ್ಲ ಡಾರ್ಕ್ ಕಲರ್ಸ್ ಬರುತ್ತೆ. ಆ್ಯಂಡ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ.
ನೋಡಿ. ಇದು ನೋಡಿ ಒಂದು ಡಿಸೈನ್ ನೋಡಿ ಯಾವ ತರ ನೋಡಿ ಇದು ಒಂದ್ ಒಂದ್ ಡಿಸೈನ್ಸ್ ನೋಡಿ ಒಂದೊಂದ್ ತರ ನೋಡಿ ಫ್ಯಾನ್ಸಿ ನೋಡಿ ಕಲರ್ ಕಲರ್ ನೋಡಿ ಬರುತ್ತೆ ನೋಡಿ ಇದು.
ಹ್ಞೂ ಓಕೆ, ಈ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಸೊ ಅಂಗಡಿಗೆ ವಿಸಿಟ್ ಮಾಡಿ ಇನ್ನೂ ಕಲೆಕ್ಷನ್ಸ್ ಎಲ್ಲ ನೀವು ನೋಡಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಈ ಈ ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ. ಕಲೆಕ್ಷನ್ಸ
ನೆಕ್ಸ್ಟ್ ಕಲೆಕ್ಷನ್ ಇದು ಬಂದು semi silk.
Semi silk.
Semi silk ನೋಡಿ, ಇದು ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ ಓನ್ಲಿ.
ಓಕೆ.
ಇದು ಪಲ್ಲು ಬರುತ್ತೆ.
ಹ್ಞೂ
ಸಾರಿ ಫುಲ್ ನೋಡಿ ಡಿಸೈನ್ಸ್ ಬುಟ್ಟ ಇದೆ.
ಹ್ಞೂ okay.
Silk item six fifty rupees only.
ಹ್ಞೂ ಇದು ಬ್ಲೌಸ್ ಬರುತ್ತೆ.
ಇದು ನೋಡಿ ಬ್ಲೌಸ್ ಬರುತ್ತೆ ನೋಡಿ. ಹಾ, ಬ್ಲೌಸ್ ಕೂಡ ಜಕಾರ್ಡ್ ಇದೆ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪಲ್ಲು ಯಾವ ಕಲರ್ ಇರುತ್ತೆ ಅದೇ ಕಲರ್ ನೋಡಿ, ಅದೇ ಬ್ಲೌಸ್ ಬರುತ್ತೆ.
ಹ್ಞೂ
ಅದರಲ್ಲಿ ಬೇರೆ ಬೇರೆ ನೋಡಿ ಕಲರ್ಸು, ಬೇರೆ ಬೇರೆ ಡಿಸೈನ್ ಸಿಕ್ಕತ್ತೆ.
Okay.
Six fifty rupees rate ಆಗುತ್ತೆ ಓನ್ಲಿ. ಸೆಮಿ ಸಿಲ್ಕ್ ಐಟಮ್ ನೋಡಿ.
ಹ್ಞೂ
ಏನಾದ್ರೂ ಮದುವೆಗೆ ಗಿಫ್ಟ್ ಕೊಡ್ಬೇಕಂದ್ರೆ ಸಿಲ್ಕ್ ತರ ನೋಡಿ, ಆ ಥರದ್ದು ನೋಡಿ ಫ್ಯಾನ್ಸಿ.
ಹ್ಞೂ ಓಕೆ ಸರ್.
ಇದು ಕಲರ್ ಬೇಕಾದ್ರೆ ನೋಡಿ, ಅದರಲ್ಲಿ ಸಿಲ್ವರ್ ಜರಿ ಕೂಡ ಬರುತ್ತೆ.
ಹ್ಞೂ
ಒನ್ ಒನ್ ಡಿಸೈನ್ಸ್ಗೆ ಒನ್ ಒನ್ ಕಲರ್ ನೋಡಿ, ಅದು ಡಿಫ್ರೆಂಟ್ ಆಗಿ ಕಲರ್ ಕಾಂಬಿನೇಷನ್ ಎಲ್ಲ.
ಡಿಫ್ರೆಂಟ್ ಆಗಿದೆ. ಹ್ಞೂ ಕಾಂಬಿನೇಷನ್ಸ್ ಎಲ್ಲ ಯೂನಿಕ್ ಇದೆ.
ಇದು ಕಾಂಟ್ರಾಸ್ಟ್ ಬ್ಲೌಸ್ ಮತ್ತೆ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ ಅದರಲ್ಲಿ.
ಹ್ಞೂ ಸೇಮ್ ಬಾರ್ಡರ್ ಕಲರೇ ಬರುತ್ತಲ್ಲ ಪಲ್ಲು blouse.
ಇದೆಲ್ಲ ಹಾ S S S S S ಅದು ಮನೆಯಲ್ಲಿ ವಾಶ್ ಮಾಡ್ಬೋದು, ಕಲರ್ ಹೋಗಲ್ಲ, ಶ್ರಿಂಕ್ ಆಗಲ್ಲ, ಬಬಲ್ಸ್ ಬರಲ್ಲ, ಆ ಥರ.
ಹ್ಞೂ ಓಕೆ. ಇದರಲ್ಲಿ ಸೆಟ್ ವೈಸ್ ಕಾಂಬಿನೇಷನ್ ಕೂಡ ಇದೆ.
ಹ್ಞೂ, ಸೆಟ್ ವೈಸ್ ಸಿಕ್ಕತ್ತೆ ಅದರಲ್ಲಿ.
ಸರ್
ಹಾ, ಇದು ಹೊಸ ಕಲೆಕ್ಷನ್, ಫ್ಯಾನ್ಸಿ ಬಾರ್ಡರ್ ಬರುತ್ತೆ.
ಹ್ಞೂ ಫ್ಯಾನ್ಸಿ ಬಾರ್ಡರಾ?
ಹಾ, ಫ್ಯಾನ್ಸಿ ಬಾರ್ಡರ್ ಬರುತ್ತೆ.
ವಾವ್, ಡಿಫ್ರೆಂಟ್ ಆಗು ಇದೆ ಅಲ್ಲ ಕಾಂಬಿನೇಷನ್ಸ್ ಎಲ್ಲ.
ಅದು ನೋಡಿ ಕಾಂಬಿನೇಷನ್ ಬಹಳ ಚೆನ್ನಾಗೈತೆ. ಡಿಫ್ ಡಿಫ್ರೆಂಟ್ ಕಾಂಬಿನೇಷನ್ ನೋಡಿ ಬರುತ್ತೆ ನೋಡಿ ಆ ಥರ.
ಓಕೆ, ಇದು ಒಂದು ತೋರಿಸಿ. Price range?
ಇದು ಬಂದು price six six seventy five rupees ಆಗುತ್ತೆ ನೋಡಿ.
Wow, big border ಕಾನ್ಸೆಪ್ಟಲ್ಲಿ ತುಂಬ ಯೂನಿಕ್ ಇದೆ.
ಹಾ,
ಅಮೇಝಿಂಗ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಬೇರೆ ಕಲರ್ಸ್ ಬೇಕಾದ್ರೂ ಸಿಗುತ್ತಲ್ಲ?
ಬೇರೆ ಕಲರ್ಸ್ ಸಿಕ್ಕತ್ತೆ, ಬೇರೆ ಡಿಸೈನ್ ಸಿಕ್ಕತ್ತೆ ಅದರಲ್ಲಿ.
ಹ್ಞೂ
One fifty two hundred designs ready ಇರುತ್ತೆ.
ಓಕೆ.
ಇವಾಗೆಲ್ಲ ಫ್ಯಾನ್ಸಿ ನೋಡಿ, ಫ್ಯಾಬ್ರಿಕ್ಸ್ ನೋಡಿ, ಇರೋದು ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ಇದೆ ನೋಡಿ.
ಹ್ಞೂ ಮೇನ್ ಆ ಬಾರ್ಡರ್ ತುಂಬ ಚೆನ್ನಾಗಿದೆ.
ಇದು
ಇದು ಬ್ಲೌಸ್ ಬರುತ್ತೆ.
ಇದು ಬ್ಲೌಸ್ ಬರುತ್ತೆ ನೋಡಿ.
ಓಕೆ, ಸೊ ಟೋಟಲ್ ನೋಡಿ ಇಷ್ಟು ಕಲರ್ಸ್ ಇದೆ ಇದರಲ್ಲಿ.
ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು chickpet Bangalore avenue road. Avenue ರೋಡಲ್ಲಿ ನಿಮಗೆ ಕರೂರ್ ವೈಶ್ಯ ಬ್ಯಾಂಕು ಇಂದ ಸ್ವಲ್ಪ ಡೌನ್ ಬಂದರೆ ನಿಮಗೆ ಇಲ್ಲಿ ಗೋಲ್ಡ್ ಟಚ್ ಅಂತ ಕಾಣುತ್ತೆ. ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಇದೆ ಫ್ರೆಂಡ್ಸ್. ಬಾಲಾಜಿ ಟೆಂಪಲ್ ಕಡೆಯಿಂದ ಬಂದ್ರೂ ನಿಮಗೆ land mark gold touch, Suma gold covering, Krupa silk. ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಒಂದು ಎಲೆಕ್ಟ್ರಿಕ್ ಪೋಲ್ ಕೂಡ ಇರುತ್ತೆ. Easy landmark. One or two time location video ನೋಡಿದ್ರೆ ನೀವು ಈಸಿಯಾಗಿ ಶಾಪನ್ನ ರೀಚ್ ಆಗ್ಬೋದು. ಟಿ ಎನ್ ಸಿಟಿ ಲೈನ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಸ್ವಲ್ಪ ಮುಂದೆ ಹೋಗಬೇಕು. ನಿಮಗೆ ರೈಟ್ ಹ್ಯಾಂಡ್ ಸೈಡಲ್ಲಿ ಶಾಪ್ ಅನ್ನೋದು ಲೊಕೇಟ್ ಆಗಿದೆ. ಪೂಜಾ ಸೆಲೆಕ್ಷನ್ ಅಂತ ಇರುತ್ತೆ ಫ್ರೆಂಡ್ಸ್. ಮತ್ತು ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹತ್ರ ನಿಮಗೆ fancy designer sarees, daily wear sarees ಮತ್ತು border sarees, semi silk sarees ಎಲ್ಲ ಕೂಡ ಬೆಸ್ಟ್ ಆ್ಯಂಡ್ ರೀಸನಬಲ್ ಪ್ರೈಸಸಲ್ಲಿ ಸಿಗುತ್ತೆ. ಇದೇ ಇವ್ರ ಶಾಪು. ರಿಮೈನಿಂಗ್ ಡೀಟೇಲ್ ಎಲ್ಲ ಕೂಡ ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಮತ್ತು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.